ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಶನಿವಾರ ಸಾಗರದ ಶಿಲ್ಪ ಗುರುಕುಲಕ್ಕೆ ಭೇಟಿ ನೀಡಿದ ಕರ್ನಾಟಕ ಕರಕುಶಲ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕರು ಶ್ರೀಗಂಧ ಕೆತ್ತನೆ ಕಲಾವಿದರ ಸಮಸ್ಯೆಗಳನ್ನು ಆಲಿಸಬೇಕು ಮತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಸಾಗರದ ಶ್ರೀಗಂಧ ಕುಶಲಕರ್ಮಿಗಳು ಕಲಾ ಸಂಕೀರ್ಣದ ಮುಂದೆ ದಿಢೀರ್ ಪ್ರತಿಭಟನೆ ನಡೆಸಿದರು. ಕಲಾವಿದರ ಬೇಡಿಕೆ ಅರಿತ ಕಾವೇರಿ ನಿಗಮದ ಉನ್ನತ ಅಧಿಕಾರಿ ವಿಶ್ವನಾಥ್ ಕೂಡಲೇ ಶ್ರೀಗಂಧ ಸಂಕೀರ್ಣದ ಕಲಾವಿದರ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಕಲಾವಿದರ ಸಮಸ್ಯೆಗಳನ್ನು ಆಲಿಸಿ ಈಡೇರಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಗಂಧ ಕುಶಲಕರ್ಮಿಗಳು, ಈಗಾಗಲೇ ಶ್ರೀಗಂಧದ ಕೊರತೆಯಿಂದ ಜೀವನ ನಡೆಸುವುದೇ ಕಷ್ಟವಾಗಿದೆ. ನಮಗೆ ನಿಗಮದಿಂದ ನಿವೇಶನದ ಹಕ್ಕುಪತ್ರಗಳನ್ನು ನೀಡಬೇಕು ಮತ್ತು ಅನುಕಂಪ ಆಧಾರಿತ ಕುಶಲಕರ್ಮಿ ಗುರುತಿನ ಚೀಟಿ ನೀಡಬೇಕು. ಕುಶಲಕರ್ಮಿಗಳು ವಾಸ ಮಾಡುವ ಕೇರಿಗಳಲ್ಲಿ ನಾಗರಿಕ ಸೌಲಭ್ಯಗಳನ್ನು ನೀಡಬೇಕು ಎಂದು ಆಗ್ರಹಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಮ್ಯಾನೇಜಿಂಗ್ ಡೈರೆಕ್ಟರ್ ಇವತ್ತು ನಮ್ಮ ಸಾಗರದ ಗುರುಕುಲಕ್ಕೆ ಆಗಮಿಸಿದ್ದಾರೆ. ಅವರು ಈ ಗುರುಕುಲನೇ ಸಂಬಂಧಪಟ್ಕೊಂಡಾಗ ಅಲ್ಲಿಗೆ ಬಂದಿದ್ದಾರೆ. ಅವರು ನಮ್ಮನ್ನು ಈ ಕಾಂಪ್ಲೆಕ್ಸ್ ನಾವು 20-30 ವರ್ಷಗಳಿಂದ, 40 ವರ್ಷಗಳಿಂದನೂ ನಾವು ಅವರಿಗೆ ಆರ್ಟಿಕಲ್ಗಳನ್ನು ಕೊಟ್ಕೊಂಡು ಅವರು ಒಳ್ಳೆ ಲಾಭ ಗಳಿಸಿ ಅದರಲ್ಲಿ ಒಳ್ಳೆ ಸ್ಥಿತಿಗೆ ಬಂದಿದ್ದಾರೆ. ಅವರು ಇವತ್ತು ನಮ್ಮನ್ನ ಕಡೆಗಣಿಸಿ ಬರೀ ಗುರುಕುಲಕ್ಕೆ ಅವರು ಇದು ಪ್ರಾಶಸ್ತ್ಯ ಕೊಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಈಗ ನಮ್ಮ ಈ ಕಾಂಪ್ಲೆಕ್ಸ್ ಅಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಕುಶಲಕರ್ಮಿಗಳಿಗೆ ಜೀವನ ಮಾಡೋದು ಕೂಡ ಕಷ್ಟ ಆಗಿದೆ. ಈಗ ಗಂಧ ಸಿಗ್ತಾ ಇಲ್ಲ. ಅವ್ರ ಗಂಧಗಳನ್ನು ಕೊಡದೆ ಎಷ್ಟೋ 15-20 ವರ್ಷಗಳಾಯ್ತು. 1 ಕೆಜಿ ಗಂಧನೂ ಕೊಡ್ತಾ ಇಲ್ಲ ನಮಗೆ. ಜೀವನ ಮಾಡೋದು ತುಂಬಾ ಕಷ್ಟ, ದುಸ್ತರವಾಗಿದೆ. ಆದ್ರಿಂದ ದಯವಿಟ್ಟು ನಾವು ಅವರಲ್ಲಿ ಕೇಳೋದೇನಂತ ಹೇಳಿದ್ರೆ, ನಾವು ಇವತ್ತು ನೀವು ಇಲ್ಲಿ ಬಂದಿದ್ದೀರಿ, ಇವತ್ತು ನಾವು ಯಾವ ಕಾರಣಕ್ಕೂ ನಿಮ್ಮನ್ನು ಬಿಡಲ್ಲ. ಏನಾದರೂ ಒಂದು ಸಮಸ್ಯೆಗೆ ಪರಿಹಾರ ಹೇಳಿ ಹೋಗ್ಬೇಕು ನೀವು ಇವತ್ತು. ಇಲ್ಲದೇ ಇದ್ರೆ ನಾವು
ಪರಿಹಾರ ಕಲ್ಪಿಸಿಕೊಡು ಹೋಗ್ಬೇಕು. ಹೇಳೋದ್ರೆ ಮತ್ತಿನ್ನೊಂದು ವಾರ ಲೇಟ್ ಆಗ್ತದೆ.
ಇಲ್ಲ, ಇಲ್ಲ, ಇಲ್ಲ. ಇಲ್ಲ, ನಮಗೆ ಅವರು ಏನಾದ್ರೂ ಒಂದು ಪರಿಹಾರ ಹೇಳಿ, ನಮ್ಗೆ ಈ ತರ ಮಾಡ್ತೀವಿ ಅಂತ ಹೇಳಿ ಹೋಗ್ಬೇಕು. ಅಲ್ಲಿ ತನಕ ನಾವು ಅವ್ರಿಗೆ ಬಿಡಲ್ಲ. ಮತ್ತೆ ನಮ್ಮ ಜೀವನ ತುಂಬಾ ಕಷ್ಟ ಆಗಿದೆ. ಈಗೆಲ್ಲರೂ ಈಗ ಬೇರೆ ಬೇರೆ ನಾವು ಗಂಧ ಇಲ್ಲದೆ ಬೇರೆ ಬೇರೆ ಸಾಗವಾನಿ, ಶಿವನ ಮರಗಳಿಗೆಲ್ಲ ಅಡಿಕ್ಟ್ ಆಗಿ ಜೀವನ ನಡೆಸ್ತಾ ಇದ್ದಾರೆ. ಅದು ನಮ್ಗೆ ಭಾರಿ ಕಷ್ಟ ಆಗ್ತಿದೆ. ಮಕ್ಕಳು ಮರಿಗಳಲ್ಲಿ ಓದಿಸೋದು ಈಗ ತುಂಬಾ ಕಷ್ಟ ಆಗಿದೆ ಜನರಿಗೀಗ. ಹಾಗಾಗಿ ನಾವು ಇವತ್ತು ಅವರನ್ನ ಈ ವಿಚಾರವಾಗಿ ಕೇಳ್ತೀವಿ. ಅದೇನು ಹೇಳ್ತಾರೆ ಅದಕ್ಕೆ ಆನ್ಸರ್ ಮಾಡೋ ಹೋಗ್ಬೇಕು.
ಇವತ್ತು ಈ ಶ್ರೀಗಂಧದ ಸಂಕೀರ್ಣದಲ್ಲಿ ಇವತ್ತು ನಾವೆಲ್ಲ ಇದ್ದೀವಿ. ಇವತ್ತು ಈ ನಮ್ಮ ಶ್ರೀಗಂಧದ ಸಂಕೀರ್ಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈಗಾಗಲೇ ಸಾಗರಕ್ಕೆ ಬಂದಿದ್ದಾರೆ. ನಮ್ಮ ಇವತ್ತು ತಕ್ಷಣದಲ್ಲೇ ಒಂದು ಹೋರಾಟಕ್ಕೆ ನಾವು ಕುಳಿತುಕೊಳ್ಬೇಕಾದ ಪರಿಸ್ಥಿತಿ ಒದಗಿದೆ. ಯಾಕೆಂದರೆ ಕಳೆದ 50-60 ವರ್ಷಗಳಿಂದ ಪರಂಪರಾಗತವಾಗಿ ಈ ಶ್ರೀಗಂಧದ ಕಲೆಯನ್ನು ನಂಬಿ ಅದರಲ್ಲೇ ಜೀವನ ಮಾಡಿ ಈಗ ತುಂಬ ದುಸ್ಥಿತಿಯಲ್ಲಿರ್ತಕ್ಕಂಥ ಈ ಗಂಧದ ಕೆಲಸಗಾರರನ್ನ ಈ ಆಡಳಿತ ವರ್ಗ ಏನಿದೆಯಲ್ಲ, ನಾವು ಕಾರ್ಮಿಕರಾಗ್ತೀವಿ, ಆಡಳಿತ ವರ್ಗ ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದೆ. ಈಗಾಗಲೇ ಗುರುಕುಲಕ್ಕೆ ಭೇಟಿ ನೀಡಿರುವ ಅಧಿಕಾರಿಗಳು ಶ್ರೀಗಂಧದ ಸಂಕೀರ್ಣದಲ್ಲಿರ್ತಕ್ಕಂಥ ಬಡತನದಲ್ಲಿ ಜೀವನ ಮಾಡ್ತಕ್ಕಂಥ ಈ ಏನು ಕುಶಲಕರ್ಮಿಗಳ ಮನೆಗೆ ಭೇಟಿ ಕೊಡಬೇಕು. ನಿಜವಾಗ್ಲೂ ಅವರು ಅಲ್ಲಿಯ ಪರಿಸ್ಥಿತಿ ಏನಿದೆ ಅನ್ನೋದು ಅರ್ಥ ಮಾಡ್ಕೋಬೇಕು ಅವರು. ಯಾಕೆಂದ್ರೆ ಕೇವಲ ಗಂಧವನ್ನೇ ನಂಬಿಕೊಂಡು ಜೀವನ ಮಾಡ್ಕೊಂತ ಒಂದು ಸರ್ಕಾರ ತಮ್ಮ ಇಲಾಖೆಯನ್ನೇ ಕೊಟ್ಟಿರ್ತಕ್ಕಂಥ ಮನೆಗಳಲ್ಲಿ ವಾಸ ಮಾಡ್ತಾ ಇವತ್ತು ಜೀವನ ಕಳೀತಾ ಇದ್ದಾರೆ. ನೀವು ಬಂದು ಅಲ್ಲಿ ದಯಮಾಡಿ ಅಲ್ಲಿ ಬಂದು ನೋಡಬೇಕು. ಯಾಕೆಂದ್ರೆ ಅವ್ರಿಗೆ ಕೊಟ್ಟಂತ ಮನೆಗಳಿಗಿನ್ನು ಇವತ್ತಿಗೂ ಕೂಡ ಹಕ್ಕುಪತ್ರ ನೀಡಿಲ್ಲ ನೀವು ಅವರಿಗೆ. ಆ ಮನೆಗಳ ಈಗ ಏನ ಗಗನ ಕುಸುಮ ಆಗಿದೆ. ಯಾಕೆಂದ್ರೆ ಮನೆ ಕಟ್ಕೊಟ್ಟಿದ್ದಾರೆ ಅಥವಾ ಇವರು ಕಟ್ಟಿದ್ದಾರೆ, ನಮ್ಮ ಕುಶಲಕರ್ಮಿಗಳು ಸೇರ್ಕೊಂಡು ಕಟ್ಟಿದ್ದಾರೆ. ಆದರೆ ಅಲ್ಲಿಯ ಪರಿಸ್ಥಿತಿ ಏನಿದೆ, ಅವ್ರಿಗೆ ಏನಾಗಬೇಕಾಗಿದೆ, ಅವರಿಗೆ ಆ ಮನೆಯ ಹಕ್ಕುಗಳನ್ನ ಕೊಡಬೇಕಾಗಿತ್ತು ಇವರು. ಆದರೆ ಇದುವರೆಗೂ ಬಂದಿರತಕ್ಕಂಥ ಅಧಿಕಾರಿಗಳು ಯಾರು ಮನಸ್ಸು ಮಾಡ್ತಾ ಇಲ್ಲ. ಕೂಡಲೇ ಅಧಿಕಾರಿಗಳಿಗೆ ಈ ಮೂಲಕ ತಿಳಿಯಕ್ಕೆ ನಾನು ತಿಳಿಸಕ್ಕೆ ಬಯಸ್ತೇನೆ. ದಯಮಾಡಿ ನಮ್ಮ ಕುಶಲಕರ್ಮಿಗಳಿಗೆ ಮನೆಗಳ ಹಕ್ಕುಪತ್ರಗಳನ್ನ ನೀಡಿ ಅವರ ಜೀವನಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ನಾವು ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ನಿಗಮ ಅಧ್ಯಕ್ಷರು ಬರ್ತಾರೆ, ನಮ್ಮ ಅಭಿವೃದ್ಧಿಯನ್ನು ನೋಡಕ್ಕೇನು ಬರ್ತಾ ಇಲ್ಲ. ಈ ಗುರುಕುಲ ಅನ್ನೋದನ್ನ ನಾವು ಬಿಟ್ಕೊಟ್ಟಿದ್ದು ಒಂದು ಅವಿಭಾಜ್ಯ ಅಂಗ, ಅದಕ್ಕೋಸ್ಕರ ಬರ್ತಾರೆ ಹೊರತು ನಮ್ಮನ್ನೇನು ಅಭಿವೃದ್ಧಿ ನೋಡಕ್ಕೇನು ಬರ್ತಾ ಇಲ್ಲ. ಇಲ್ಲ ಅಂದ್ರೆ ನಾವು ಬೇರೆ ಕಡೆ ಗುರುಕುಲ ಹೋಗಿದ್ರೆ ಇವತ್ತು ನಮ್ಮನ್ನ ನೋಡಕ್ ಬರ್ತಿದ್ರು. ಹಂಗಾಗಿ ಆ ಗುರುಕುಲನೇ ಅವರಿಗೆ ಮೇನ್ ಆಗ್ಬಿಟ್ಟಿದೆ. ನಮ್ಮ ಕುಶಲಕರ್ಮಿಗಳದ್ದು ಏನೂ ಒಂದು ಅವರಿಗೆ ಕುಂದುಕೊರತೆಗಳು ಗೊತ್ತಿಲ್ಲ. ಹಾಗಾಗಿ ನಮಗೆ ನಮ್ಮ ಬಗ್ಗೆ ಏನು ಅಂತ ಯೋಚನೆ, ನಮಗೋಸ್ಕರ ಇವತ್ತಿನವರೆಗೂ ಅವ್ರು ಬಂದಿಲ್ಲ. ಬರೋದೇ ಅವರೆಲ್ಲ ಇವರು ಗುರುಕುಲದ್ದು ಓಪನಿಂಗು, ಬೀಳ್ಕೊಡುಗೆ ಸಮಾರಂಭ ಆರಂಭ, ಇದಕ್ಕೆ ಅದಕ್ಕೆ ಮಾತ್ರ ಬರೋದವರು. ಮತ್ತೇನು ನಮ್ಮ ಕುಂದುಕೊರತೆಗಳು, ನಮ್ಮ ಕುಶಲಕರ್ಮಿಗಳದ್ದು ಏನ್ ಸಮಸ್ಯೆ ಇದೆ, ಮನೆ ರೆಕಾರ್ಡ್ ಇದೆಯಾ, ಆಮೇಲೆ ಇಲ್ಲಿ ಏನು ಆಗು ಹೋಗುಗಳಿದೆಯಾ, ಇಷ್ಟು ಡೆಂಗ್ಯೂ ಜ್ವರಗಳು ಬರ್ತಾ ಇದೆ, ಕ್ಲೀನಿಂಗ್ ಮೇಂಟೈನ್ ಇಲ್ಲ, ಏನೂ ಇಲ್ಲ. ಅವ್ರು ಬರೋದು, ಗುರುಕುಲ ಓಪನ್ ಮಾಡೋದು, ಹೋಗೋದು ಅಷ್ಟೇ ಕೆಲಸಗಳಾಗಿದೆ ಅವ್ರದ್ದು. ಈ ವರ್ಷ ವರ್ಷ ವರ್ಷಕ್ಕೊಂದ್ಸರಿ ವಿಸಿಟ್ ಕೊಡ್ತಾರೆ. ಒಂದು ಈಗ 4ನೇ MD ನಮ್ಮ ಮನೆ ರೆಕಾರ್ಡ್ಗಳು 2017ನೇ ಇಸ್ವಿಯಲ್ಲಿ ನಮ್ಮ ಮನೆ ರೆಕಾರ್ಡ್ ಆಗಬೇಕಾಯಿತು, ಖಾತೆ ಆಗಬೇಕಾಯಿತು. ನಾವು ಇದೇ ಖಾತೆ ದುಡ್ಡು ಕಟ್ಟಿಲ್ಲ ಅಂದ ತಕ್ಷಣ ನಮ್ಮ ಕಾರ್ಡ್ಗಳನ್ನೆಲ್ಲ ನಮ್ಮ ಎದೆ ಮೇಲೆ ಹೋಗಾಸಿ, ನಮ್ಮ ಸ್ಯಾಲ್ರಿ ಆಗಲ್ಲ ನೀವು ದುಡ್ಡು ಕಟ್ಟದೇ ಇದ್ರೆ ಅಂತೇಳಿ ಎದೆ ಮೇಲೆ ಹೋಗಾಸಿದ್ರು. ಈಗ ನೋಡಿದ್ರೆ ನಮ್ಮ ಮನೆ ರೆಕಾರ್ಡು ಮಾಡಿಕೊಟ್ಟಿಲ್ಲ, 7 ವರ್ಷಗಳಾಯ್ತು. ಈಗ ಇದ್ರ ಬಗ್ಗೆ ಯಾರು ಜವಾಬ್ದಾರಿ ತಗೋತಾರೆ? ಈಗ ಬಂದಿದ್ದಾರೆ, ಈಗ ಬಿಟ್ರೆ ಮತ್ತೆ ಮುಂದಿನ ವರ್ಷನೇ ಸಿಗೋದವರು.
ಅಲ್ಲ, ಅಷ್ಟೊತ್ತಿಗೆ ಇನ್ನೊಬ್ರು ಬೇರೆ
ಅಷ್ಟೊತ್ತಿಗೆ ಬೇರೆಯವ್ರು ಬಂದಿರ್ತಾರೆ, ಅಷ್ಟೊತ್ತಿಗೆ ನಾವು ಇರ್ತೀವಿ ಎಲ್ಲ ಗೊತ್ತಿಲ್ಲ, ಹಂಗಾಗಿದೆ ಪರಿಸ್ಥಿತಿ.
ನಾವು ಸತ್ತ ಮೇಲೆ ನಮ್ ಕಾರ್ಡ್ ಇದು ಮಾಡ್ಕೊಡ್ತಾರೆ.
ಈಗ ಸಿಂಪತಿ ಕಾರ್ಡ್ಗಳಿದ್ದಾವೆ. ಇವ್ರ ತಂದೆ ಸತ್ತಿ 7-5 ವರ್ಷ ಆಯ್ತು. ಸಿಂಪತಿ ಕಾರ್ಡ್ 5 ವರ್ಷ ಆದ್ರೆ ಇವ್ರ ಗಂಧದ ಕಾರ್ಡ್ ಆಗಿಲ್ಲ. ಇದಕ್ಕೆಲ್ಲ ಏನು ಒಂದ್ ಸರಿಯಾದ ಒಂದು ಇದು ಸಿಗದೆ ಹೊರತು ನಾವಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡಕ್ ಇವತ್ತಿಂದನೇ ಶುರು.
ಇವತ್ತಿಂದನೇ.
ಇವತ್ತಿಂದನೇ, ಈಗಿಂದನೇ, ಇವತ್ತಿಂದಲ್ಲ, ಈಗಿಂದನೇ ಶುರು ನಮ್ದು.
ಅವ್ರ ಮಾತೆಲ್ಲ ಕೇಳೋ ಈಗಿಂದನೇ ಶುರು ಅಷ್ಟೇ.
ಅದನ್ನ ಸರ್ಕಾರದ ಮಟ್ಟಿಗ ನಮ್ಗೆ ಮಧ್ಯ ಇರೋ ಸರ್ಕಾರಕ್ಕೆ ಇವ್ರ ಮಧ್ಯೆ ಇರೋರು ಇವ್ರು ಅದನ್ನ ಕರೆಕ್ಟ್ ಆಗಿ ನಮ್ಗೆ ಮಾಡ್ಕೊಡ್ಬೇಕು.
ಸಣ್ಣ ಕೈಗಾರಿಕೆ ಸಚಿವರು
ಇವ್ರು ನಾವು ಸರ್ಕಾರದ ಹತ್ರ ಹೋಗಕ್ಕಾಗಲ್ಲ, ಸರ್ಕಾರಕ್ಕಂತೇಳಿ ಮಧ್ಯಾಹ್ನ ಇವ್ರು ನೇಮಿಸಿದ್ದಾರೆ. ಇವರು ನಮಗೆ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಮೂರ್ ಸೆಂಟರ್ ನೋಡಿದ್ರೆ ಸೊರಬ, ಸಾಗರ, ಸಿರ್ಸಿ ಮೂರ್ ಜನ, ಕುಮಟಾ ಮೂರ್ ಜನನು ಈಗ ಉಗ್ರ ಹೋರಾಟಕ್ಕೋಸ್ಕರ ನಾವು ರೆಡಿ ಆಗಿದ್ದೀವಿ. ಅದು ಏನಂತ ತೀರ್ಮಾನ ಆಗ್ಬೇಕು ಇವತ್ತು. ಆಗದೆ ಇದ್ರೆ ನಮ್ಮ ಉಗ್ರ ಹೋರಾಟ ಈಗಿಂದನೇ, ಈ ಕ್ಷಣದಿಂದನೇ ಶುರು.
ಬೇರೆ ಯಾವುದಕ್ಕೂ ಹಾಕಿಲ್ಲ. ನಿಮಗೆ ಉತ್ಪ್ರೇಕ್ಷೆ ಆಗ್ಬೋದು ಹೇಳ್ತೀನಿ ಅಂತ. ಅದಕ್ಕೆ ನಾನು ಡೆವಲಪ್ಮೆಂಟ್ ಹೇಳ್ತೀನಿ, ಯಾವ ಲೆವೆಲ್ಗೆ ಇದು ಎತ್ಕೊಂಡು ಹೋಗಿದ್ದೀವಿ ಅಂತ ಹೇಳ್ತೀನಿ. ಆಯಿತಾ? ನೀವು ಎಲ್ಲೂ ಅನ್ಯತಾ ಭಾವಿಸ್ಬಾರ್ದು, ಎಲ್ಲೂ ಇದನ್ನ ರೀಪ್ರೊಡ್ಯೂಸ್ ಮಾಡಬಾರ್ದು. ನನಗೆ ಹೆಂಗೆ ಮಾಡಿ ಅದು ಸೂಡಾಗಿ ಇದನ್ನ ಅಲಾಟ್ಮೆಂಟ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿದೆ. ನಾನೇ ಒಂದು ಡೆಡ್ಲೈನ್ ಹಾಕೊಂಡಿದ್ದೀನಿ. ಇದು ಕೂಡು ಬಂದಿದೆ. ಇಲ್ಲಿ ನಮಗೊಂದು ಕಂಟಕ ಇತ್ತು. ಕಂಟಕ ಅಂದರೆ ಅಡ್ಮಿನಿಸ್ಟ್ರೇಟಿವ್. ಅದನ್ನ ಹೇಳಿದ್ರೆ ನಿಮ್ಗೆ ಆಯ್ತು, ಯಾರು ಹೇಳಿ ಅಲ್ಲೇ ಹೋಗಿ ಚೆಕ್ ಮಾಡ್ತೀವಿ ಅಂದ್ರೆ ಬೇಡ. ನಿಮಗೆ ಈಗ ನಾನು ಏನೇ ಉಪದೇಶ ಹೇಳಿದ್ರೆ ನಿಮ್ಗೆ ಉಪದೇಶ ಆಗುತ್ತೆ. ಯಾರಿಗನ ಒಂದು 50 ಜನಕ್ಕೆ ತಂದು ನಾನು ಹಕ್ಕುಪತ್ರ ಕೊಟ್ಟರೆ ಉಳಿದವ್ರು 100 ಜನ ಬೇಕಾದ್ರೆ 15 ನಿಮಿಷಕ್ಕೆ ಆಯ್ತು, ಹೌದ್ ತಾನೆ? ಏ ಬಿಡಪ್ಪ, ನನಗೆ ಇವತ್ತು ಕೊಟ್ಟರೆ ಇನ್ನೊಂದು 15 ದಿನ ನನಗೂ ಬರುತ್ತೆ. ಆ ಲೆವೆಲಿಗೆ ತಗೊಂಡೋಗಿದ್ನಿ. ಬೇರೆ ಕಡೆ ಹೆಂಗಾಗಿತ್ತು ಅಂದರೆ, ನಾವು ಹಕ್ಕುಪತ್ರಕ್ಕೆ ಗೌರ್ಮೆಂಟಿಗೆ ಅಪ್ಲೈ ಮಾಡಿದ್ವಿ, ಪರ್ಮಿಷನ್ಗೆ ಹೋಗಿದ್ವಿ, ಅವರೊಂದು ಕೇಳ್ತಾರೆ, ಆ ಹೆಸರೇ ನಮ್ಗೆ ಆಗಿಲ್ಲ. ನಿಮ್ಗೆ ಆ ಸಮಸ್ಯೆ ಇಲ್ಲ ಇಲ್ಲಿ. ಆ ಲ್ಯಾಂಡೇ ಕಾರ್ಪೊರೇಷನ್ಗೆ ಆಗಿಲ್ಲ. ನಾವು ಹಿಂದೆ ರಿಮೈಂಡರ್ ಮೇಲೆ ರಿಮೈಂಡರ್ ಹಾಕ್ತೀವಿ. ಈ ಥರದ್ದೆಲ್ಲ ಸಿಕ್ತು ನೋಡ್ರಿ. ಇದು ಯಾಕೆ ಬಂತು, ಈ ಸ್ಕೀಮ್ ಎಲ್ಲ ಬಂತು, ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ, ಐದಾರು ಮೀಟಿಂಗು ಮಾಡಿದ್ವಿ. ನಮ್ಮ ಈ ಪೀರಿಯಡಲ್ಲಿ ಲಾಸ್ಟ್ ಇಯರಿಂದ ಈಗ ಆಗಿರೋ ಅಷ್ಟು ಮೀಟಿಂಗು ಯಾವ ಪೀರಿಯಡಲ್ಲೂ ಆಗಿಲ್ಲ. ಆಗಿದ್ದಿದ್ರೆ I think gradually ನೀವೇನು ಒತ್ತಡ ಮಾಡಲಿಲ್ಲ ಅಂದರೆ ಇದು ಕೆಲಸ ಆಗೋಗೋದು. ಏನಾಗಿದೆ ಅಂದರೆ, ಒಂದೊಂದು ಕಾಂಪ್ಲೆಕ್ಸಲ್ಲೇ ಮಾಡಬೇಡ್ರಿ, ಒಟ್ಟಿಗೆ ಮಾಡಿ ಅಂತ ಒಂದು ಇನ್ಸ್ಟ್ರಕ್ಷನ್ ಬಂತು. ಎಲ್ಲದಕ್ಕೂ ಹೇಗಿದ್ವಿ, ಮೂರು ಐದು ಕಡೆಯಲ್ಲಿ ಮೂರು ಕಡೆ ಲ್ಯಾಂಡೇ ನಮ್ಮ ಹೆಸರಿಗೆ ಆಗಿಲ್ಲ.